Jungle. Audio Jungle.
ಪೂಜ್ಯ ಶ್ರೀ ಲಿಂಗೈಕ್ಯ ಹಾನಗಲ್ ಕುಮಾರ ಶಿವಯೋಗಿಗಳ ನೂರ ಐವತ್ತೆಂಟನೇ ಜಯಂತ್ಯೋತ್ಸವದ ನಿಮಿತ್ತ ಇಂದು ಗಂಗಾವತಿ ತಾಲೂಕಿನ ವಡ್ಡರಹಟ್ಟಿ ಗ್ರಾಮದಲ್ಲಿ ಸದ್ಭಾವನ ಯಾತ್ರೆ ಅದ್ದೂರಿಯಿಂದ ಜರುಗಿತು. ಮಹಿಳೆಯರ ಕುಂಭ ಕಳಸದೊಂದಿಗೆ ಡೊಳ್ಳು ಬಾಜಾ ಭಜಂತ್ರಿಯೊಂದಿಗೆ ವಿವಿಧ ಮಠಗಳ ಸ್ವಾಮಿಗಳು ಹಾಗೂ ಸಮಾಜದ ಗುರು ಹಿರಿಯರೊಂದಿಗೆ ಸದ್ಭಾವನ ಯಾತ್ರೆಯನ್ನು ನಡೆಸಲಾಯಿತು. ಈ ವೇಳೆ ಶ್ರೀ ಕುಮಾರೇಶ್ವರ ಜ್ಯೋತಿಯ ಮಹಾರಥಕ್ಕೆ ಸಮಾಜದ ಮುಖಂಡರು ಹಾಗೂ ಗಣ್ಯರು ಪುಷ್ಪ ನಮನವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಚ್ಆರ್ ಶ್ರೀನಾಥ್, ಮುಖಂಡರಾದ ಗಿರೇಗೌಡ ಹೊಸಕೇರ, ಸಿಂಗನಾಳ್ ವಿರೂಪಾಕ್ಷಪ್ಪ, ತಿಪ್ಪೇರುದ್ರಸ್ವಾಮಿ, ಸೂರಿ ಬಾಬು ನೆಕ್ಕಂಟಿ, ಬಸಲಿಂಗಯ್ಯ ಸ್ವಾಮಿ ಹಿರೇಮಠ, ಯರಿಸ್ವಾಮಿ ಗೌಡ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅತಿಮರದ ಶಿವಪ್ಪ ಹಾಗೂ ವಡ್ಡರಹಟ್ಟಿ ಗ್ರಾಮದ ಗುರಿ ಹಿರಿಯರು ಸದ್ಭಾವನ ಯಾತ್ರೆಯಲ್ಲಿ ಭಾಗವಹಿಸಿದರು.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ.
ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ.
ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ.
ಕರುನಾಡಿಗೆ ಬೆಳಕಾಗಿ. ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ಮನೆಯ ಬಿಟ್ಟನಲ್ಲ, ತಾಯಿಯ ಮರಳಿ ನೋಡಲಿಲ್ಲ, ಮಠವ ಕಟ್ಟಲಿಲ್ಲ, ಕೈಯಲ್ಲಿ ಹಣವ ಮುಟ್ಟಲಿಲ್ಲ.
ಮನೆಯ ಬಿಟ್ಟನಲ್ಲ, ತಾಯಿಯ ಮರಳಿ ನೋಡಲಿಲ್ಲ, ಮಠವ ಕಟ್ಟಲಿಲ್ಲ, ಕೈಯಲ್ಲಿ ಹಣವ ಮುಟ್ಟಲಿಲ್ಲ.
ಸಮಾಜಕ್ಕಾಗಿ ತನು ಮನ ಧನವ ಸೂರ್ಯಗೈದನಲ್ಲ.
ಸಮಾಜಕ್ಕಾಗಿ ತನು ಮನ ಧನವ ಸೂರೆಗೈದನಲ್ಲ.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ, ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ಮನೆ ಮನೆ ಸಂಚರಿಸಿ ವಚನದ ಕಟ್ಟನು ಸಂಗ್ರಹಿಸಿ, ಮಹಾಸಭೆಯ ರಚಿಸಿ ಜನರ ಹಿತವನ್ನು ತಾ ಬಯಸಿ.
ಮನೆ ಮನೆ ಸಂಚರಿಸಿ ವಚನದ ಕಟ್ಟನು ಸಂಗ್ರಹಿಸಿ, ಮಹಾಸಭೆಯ ರಚಿಸಿ ಜನರ ಹಿತವನ್ನು ತಾ ಬಯಸಿ.
ಅಂಧ ಅನಾಥರ ಚಂದದಿ ಪೊರೆದ ತಂದೆಯು ತಾನೆನಿಸಿ.
ಅಂಧಾನಾಥರ ಚಂದದಿ ಪೊರೆದ ತಂದೆಯು ತಾನೆನಿಸಿ.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ, ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ನೋಡುವೆ ಕಣ್ತುಂಬಿ ನಿನ್ನ ನೆನೆಯುವೆ ಮನ ತುಂಬಿ, ಹಾಡುವೆ ಮೈ ದುಂಬಿ ನಿನ್ನ ಕರೆಯುವೆ ಎದೆ ತುಂಬಿ.
ನೋಡುವೆ ಕಣ್ತುಂಬಿ ನಿನ್ನ ನೆನೆಯುವೆ ಮನ ತುಂಬಿ, ಹಾಡುವೆ ಮೈದುಂಬಿ ನಿನ್ನ ಕರೆಯುವೆ ಎದೆ ತುಂಬಿ.
ಮಂಗಳ ಮೂರುತಿ ಪಾವನ ಕೀರುತಿ ಹಬ್ಬಿತು ಜಗತುಂಬಿ.
ಮಂಗಳ ಮೂರುತಿ ಪಾವನ ಕೀರುತಿ ಹಬ್ಬಿತು ಜಗತುಂಬಿ.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ, ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ.
ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ, ನಾಡಿಗೆ ಬೆಳಕಾಗಿ. ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ. ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ. ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ.
ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ,
ಶಿವಯೋಗ ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ.
ಕರುನಾಡಿಗೆ ಬೆಳಕಾಗಿ. ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ಮನೆಯ ಬಿಟ್ಟನಲ್ಲ, ತಾಯಿಯ ಮರಳಿ ನೋಡಲಿಲ್ಲ, ಮಠವ ಕಟ್ಟಲಿಲ್ಲ, ಕೈಯಲ್ಲಿ ಹಣವ ಮುಟ್ಟಲಿಲ್ಲ.
ಮನೆಯ ಬಿಟ್ಟನಲ್ಲ, ತಾಯಿಯ ಮರಳಿ ನೋಡಲಿಲ್ಲ, ಮಠವ ಕಟ್ಟಲಿಲ್ಲ, ಕೈಯಲ್ಲಿ ಹಣವ ಮುಟ್ಟಲಿಲ್ಲ.
ಸಮಾಜಕ್ಕಾಗಿ ತನು ಮನ ಧನವ ಸೂರ್ಯಗೈದನಲ್ಲ.
ಸಮಾಜಕ್ಕಾಗಿ ತನು ಮನ ಧನವ ಸೂರೆಗೈದನಲ್ಲ.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ. ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ.
ಮನೆ ಮನೆ ಸಂಚರಿಸಿ ವಚನದ ಕಟ್ಟನು ಸಂಗ್ರಹಿಸಿ, ಮಹಾಸಭೆಯ ರಚಿಸಿ ಜನರ ಹಿತವನ್ನು ತಾ ಬಯಸಿ.
ಮನೆ ಮನೆ ಸಂಚರಿಸಿ ವಚನದ ಕಟ್ಟನು ಸಂಗ್ರಹಿಸಿ, ಮಹಾಸಭೆಯ ರಚಿಸಿ ಜನರ ಹಿತವನ್ನು ತಾ ಬಯಸಿ.
ಅಂಧ ಅನಾಥರ ಚಂದದಿ ಪೊರೆದ ತಂದೆಯು ತಾನೆನಿಸಿ.
ಅಂಧಾನಾಥರ ಚಂದದಿ ಪೊರೆದ ತಂದೆಯು ತಾನೆನಿಸಿ.
ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ, ಬಂದ ನೋಡು ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ.
ಪರಮ ಪೂಜ್ಯರಾದಂಥ ಶ್ರೀ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ ಒಂದು ನೂರ ಐವತ್ತೆಂಟನೇ ಜಯಂತಿಯನ್ನ ಅದ್ದೂರಿಯಾಗಿ ಹತ್ತನೇ ತಾರೀಕಿಂದ ಆ ಶ್ರೀ ಚನ್ನಮಲ್ಲಿಕಾರ್ಜುನ ಮಠದಲ್ಲಿ ಪ್ರವಚನ ನಡೀತಾ ಇದೆ. ಇವತ್ತು ನಮ್ಮ ವಡ್ಡರಹಟ್ಟಿ ಗ್ರಾಮದಲ್ಲಿ ಎಲ್ಲ ಜನರು ಕೂಡಿಕೊಂಡು, ಸರ್ವ ಸಮಾಜದವರು ಕೂಡಿಕೊಂಡು ಶ್ರೀ ಕುಮಾರ ಮಹಾಸ್ವಾಮಿಗಳ ಒಂದೂರ ಐವತ್ತೆಂಟನೇ ಜಯಂತಿಯ ಒಂದು ಕಾರ್ಯಕ್ರಮ ನಡೆಯುವ ಜೊತೆಗೆ ಎಲ್ಲರೂ ಅದ್ದೂರಿಯಾಗಿ ಸ್ವಾಗತವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಜನಾಂಗದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಿಜವಾಗಿ ಸಂತೋಷ. ಇವತ್ತು ಶ್ರೀ ಕುಮಾರ ಮಹಾಸ್ವಾಮಿಗಳ ಆದರ್ಶ ಜೀವನ ಜೊತೆಗೆ ಶಿವಯೋಗ ಮಂದಿರದ ಕಾರ್ಯ ಜೊತೆಗೆ ಇವತ್ತು ಎಲ್ಲರೂ ಚೆನ್ನಾಗಿರ್ಲಿ, ಎಲ್ಲರೂ ಒಂದು ಒಳ್ಳೆಯ ಭಾವನೆಯನ್ನು ಬೆಳೆಸಿಕೊಳ್ಳೋದ್ರ ಮುಖಾಂತರ ಕಾರ್ಯ ಮಾಡಬೇಕು, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನುವಂಥ, ಎಲ್ಲ ಸಮಾಜದವ್ರಿಗೆ ಒಳ್ಳೇದಾಗ್ಲಿ ಅನ್ನುವಂಥ ದೃಷ್ಟಿಯಿಂದ ಪೂಜ್ಯರ ಒಂದು ಚರಿತ್ರೆಯನ್ನ, ಪೂಜ್ಯರ ಒಂದು ಮಾಹಿತಿಯನ್ನು ಕೊಡುವಂತ ಕಾರ್ಯಕ್ರಮ ದಿನಾ ಸಾಯಂಕಾಲ ಆರೂವರೆ ಗಂಟೆಗೆ ಶ್ರೀ ಚನ್ನಮಲ್ಲಿಕಾರ್ಜುನ ಪುರಾಣ ಮಂಟಪದಲ್ಲಿ ನಡೀತಾ ಇದೆ. ದಯವಿಟ್ಟು ವಡ್ರಟ್ಟಿ ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮದವರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಕುಮಾರ ಮಹಾಸ್ವಾಮಿಗಳ ಒಂದು ಶಿವಯೋಗಿಗಳ ಒಂದು ಜೀವನ ಚರಿತ್ರೆ ತಿಳಿದುಕೊಳ್ಳುವಂಥದ್ದು, ಅವರ ತತ್ವ ಆದರ್ಶಗಳನ್ನು ಪಾಲನೆ ಮಾಡುವಂಥದ್ದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ ಅಂತ ಹೇಳಿ ವಿಶೇಷವಾಗಿ ವಡ್ರಟ್ಟಿ ಗ್ರಾಮದ ಎಲ್ಲ ಹಿರಿಯರಿಗೂ ಸಹಿತ ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ.
ಹಾನಗಲ್ಲ ಕುಮಾರ ಮಹಾಶಿವಯೋಗಿಗಳ ನೂರ ಐವತ್ತೆಂಟನೇ ಜಯಂತ್ಯೋತ್ಸವ ಮತ್ತು ಸದ್ಭಾವನಾ ಪಾದಯಾತ್ರೆ ನಡೆಯು ನಡೀತಿರುವ ಇವತ್ತು ಒಡ್ಡಟ್ಟಿ ಗ್ರಾಮದಲ್ಲಿ ಸಮಸ್ತ ಒಡ್ಡಟ್ಟಿ ಒಡ್ಡಟ್ಟಿ ಭಾಗದ ಗುರು ಹಿರಿಯರು, ಸರ್ವ ಸಮಾಜದವರು ಇವತ್ತು ಸೇರಿಕೊಂಡು ಈ ಸದ್ಭಾವನೆ ಯಾತ್ರೆ ಸ್ವಾಗತವನ್ನು ವಹಿಸಲಿಕ್ಕೆ ಇವತ್ತೆಲ್ಲರೂ ನಿಂತಿದ್ದೀವಿ. ಇವತ್ತು ನಿಜವಾಗ್ಲೂ ಆ ಪ- ಪವಿತ್ರವಾದಂಥ ಪುಣ್ಯ ಜೀವಿಗಳಾಗಿರ್ತಕ್ಕಂಥ ಕುಮಾರ ಶಿವ ಶಿವಯೋಗಿಗಳವರ ಒಂದು ನೂರ ಐವತ್ತೆಂಟನೇ ಜಯಂತ್ಯೋತ್ಸವ ಇದು ನಿಜವಾಗ್ಲೂ. ಯಾಕಂದರೆ ಅವತ್ತು ಶೋಭ ನಮ್ಮ ಪುರ ಪ್ರ ಪ್ರವೇಶ ಆದಮೇಲೆ ಅವರು ಬಂದ ತಕ್ಷಣ ದೊಡ್ಡ ಮಳೆ ಆಯಿತು ಊರಲ್ಲಿ. ಅದು ನಿಜವಾಗ್ಲೂ ಶುಭ ಸೂಚನೆ ನಮ್ಮ ಊರಿಗೆ. ಇವತ್ತು ಆ ಪ- ಗುರುಗಳ ಒಂದು ಯಾತ್ರೆಯಿಂದ ನಮ್ಮ ಈ ಭಾಗಕ್ಕೆ ಒಳ್ಳೆ ಶುಭ ಸೂಚನೆಗಳಾಗ್ತಿದ್ದಾವೆ ಮತ್ತು ಅವರ ಈ ಉದ್ದೇಶಗಳೇನಿದ್ದಾವೆ ಮತ್ತು ಅವರ ಒಂದು ಸಂದೇಶಗಳೇನಿದ್ದಾವೆ, ಇವತ್ತು ಎಲ್ಲರೂ ಮನೆ ಮನೆ ಹೋಗಿ ತಲುಪ್ತಕ್ಕಂಥ ಕೆಲಸ ಗ್ರಾಮಸ್ಥರು ಮತ್ತು ಹಿರಿಯ ನಾಗರಿಕರ ಮೇಲೆ ಇದೆ. ಅದರಿಂದ ಇವತ್ತು ಈ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಮತ್ತು ನಾವೆಲ್ಲರೂ ಸೇರಿಕೊಂಡು ಆ ಪೂಜ್ಯರನ್ನ ಸ್ವಾಗತ ಮಾಡಲಿಕ್ಕೆ ನಾವೆಲ್ಲರೂ ಮುಂದೆ ಆಗಬೇಕು ಅಂತ ಹೇಳಿ ನಾನು ಎಲ್ಲರಿಗೆ ಶುಭಾಶಯಗಳನ್ನು ಸಲ್ಲಿಸ್ತೇನೆ.
ಹಾನಗಲ್ ಕುಮಾರಸ್ವಾಮಿ ನೂರ ಐವತ್ತೆಂಟನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ನಿಮಿತ್ತವಾಗಿ ವಡ್ಡರಹಟ್ಟಿ ಗ್ರಾಮದಲ್ಲಿ ಈ ದಿನ ಸದ್ಭಾವನಾ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಸರಿಸುಮಾರು ಐವತ್ತರಿಂದ ಅರವತ್ತು ಸಂತ ಶರಣ ಸ್ವಾಮೀಜಿಗಳು ನಮ್ಮ ಗ್ರಾಮದಲ್ಲಿ ಪಾದಯಾತ್ರೆ ಹೋಗ್ತಾ ಇದ್ದಾರೆ. ಅದು ವಡ್ಡರಹಟ್ಟಿ ಗ್ರಾಮದ ರಾಜ ಬೀದಿಗಳಲ್ಲಿ ಪಾದಯಾತ್ರೆ ಹೋಗ್ತಾ ಇದ್ದಾರೆ. ನಮ್ಮೂರಿನ ಸುದೈವ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಸಂತರು ಶರಣರು ಅಂತಂದ್ರೆ ಅದು ಸಾಮಾನ್ಯ ವಿಷಯ ಅಲ್ಲ. ಅವರು ಈ ಗ್ರಾಮಕ್ಕೆ ಪಾದ ಇಟ್ಟರೆ ಅಷ್ಟೇ ಸಾಕು. ಅದಲ್ಲದೆ ನಮ್ಮ ಭಾಗ್ಯ, ನಮ್ಮ ಗ್ರಾಮದ ಭಾಗ್ಯ ಏನಂತಂದ್ರೆ ಪಾದಯಾತ್ರೆ ಹೋಗೋ ಮೂಲಕ ಸದ್ಭದ ಸದ್ಭಾವನಾ ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ. ಈ ಬೆಳಗ್ಗಿನಿಂದ ಆ, ಸ್ವಯಂ ಪ್ರೇರಿತವಾಗಿ ನಮ್ಮ ಗ್ರಾಮದ ಹೆಣ್ಣು ಮಕ್ಕಳು ತಮ್ಮ ತಮ್ಮ ಓಣಿಯಲ್ಲಿ ತಾವೇ ಸ್ವಚ್ಛತೆಯನ್ನು ಮಾಡಿ ಸ್ವತಃ ರಂಗ ರಂಗೋಲಿಯನ್ನು ಅಲಂಕಾರವನ್ನು ಮಾಡಿದ್ದಾರೆ. ಸಮಾಜದ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಗ್ರಾಮದಲ್ಲಿ ಹಾನಗಲ್ ಕುಮಾರಸ್ವಾಮಿಗಳ ಜಯಂತ್ಯೋತ್ಸವವನ್ನು ನಮ್ಮ ಒಡ್ರಟ್ಟಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಆಚರಿಸಿದ್ದೇವೆ. ಈಗ ಸ್ವಾಮಿಗಳು ಪಾದಯಾತ್ರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶುರುವಾಗುತ್ತೆ. ಈ ಪಾದಯಾತ್ರೆಗೆ ನಮ್ಮ ಊರಿನ ಎಲ್ಲ ಯುವಕರು, ಹಿರಿಯರು, ಎಲ್ಲ ಸಮಾಜದ ದವರು ಎಲ್ಲರೂ ಸ್ವಯಂ ಪ್ರೇರಿತವಾಗಿ ಬಂದು ಆ, ರಾಜಬೀದಿಗಳಲ್ಲಿ ಮೆರವಣಿಗೆ ಇರುತ್ತದೆ. ಅದಕ್ಕಾಗಿ ನಮ್ಮ ಊರಿನ ಯುವಕರು, ಹಿರಿಯರೆಲ್ಲ ಸೇರಿ ತಳಿರು ತೋರಣಗಳಿಂದ ಶೃಂಗಾರಗೊಳಿಸಿದ್ದಾರೆ ನಮ್ಮ ವಡ್ರಟ್ಟಿಯ ರಾಜಬೀದಿಗಳನ್ನು. ಅದೇ ರೀತಿಯಾಗಿ ನಮ್ಮ ಯುವಕರು ಸ್ವಯಂ ಪ್ರೇರಿತವಾಗಿ ಬಂದು ಈ ಶರಣರ ಪಾದಗಳಿಗೆ ನಮಸ್ಕರಿಸುತ್ತಾ ಎಲ್ಲ ಊರಿಗೆ ಒಳ್ಳೇದಾಗಬೇಕಂತ ಆ ಯು- ಆ ದೇವರಲ್ಲಿ ನಾವು ನಮ್ಮ ವಡ್ರಟ್ಟಿ ಗ್ರಾಮಸ್ಥರ ಪರವಾಗಿ ಕೇಳ್ಕೊಳ್ತೇವೆ.
ವಡ್ರಟ್ಟಿ ಗ್ರಾಮದಲ್ಲಿ ಹಾನಗಲ್ ಕುಮಾರಸ್ವಾಮಿ ಸ್ವಾಮಿಗಳ ನೂರ ಐವತ್ತೆಂಟನೇ ವರ್ಷದ ಜಯಂತ್ಯೋತ್ಸವದ ಅಂಗವಾಗಿ ಸದ್ಭಾವನಾ ಯಾತ್ರೆಯನ್ನು ಒಡ್ರಟ್ಟಿಯಲ್ಲಿ ಹಮ್ಮಿಕೊಂಡಿರುತ್ತಾರೆ. ಇದು ನಮ್ಮ ವಡ್ರಟ್ಟಿ ಭಾಗದ ಜನಗಳ ಒಂದು ಸುಯೋಗ ಅಂತ ಹೇಳ್ಬೋದು. ಮಹಾನ್ ಶರಣರಾದಂಥ ಸ್ವಾಮಿಗಳು ನಮ್ಮ ಒಡ್ರಟ್ಟಿಯಲ್ಲಿ ತಮ್ಮ ಪಾದಸ್ಪರ್ಶಗಳನ್ನು ಮಾಡಿ ಆಶೀರ್ವಚನ ನೀಡಿ ಇವತ್ತು ಒಡ್ರಟ್ಟಿಗೆ ಒಂದು ಯೋಗ ಅಂತಾನೆ ಹೇಳ್ಬೋದು. ಇವತ್ತು ಆ ಕಾರ್ಯಕ್ರಮಕ್ಕೆ ಎಲ್ಲ ಒಡ್ರಟ್ಟಿಯ ಎಲ್ಲ ಸರ್ವ ಸಮಾಜದ ಬಂಧುಗಳು, ಯುವಕರು, ಮಹಿಳೆಯರು, ಮಕ್ಕಳು ಕೂಡ ಸೇರಿ ಈ ಒಂದು ಒಡ್ರಟ್ಟಿಯನ್ನು ಸಿಂಗರಿಸಿ ಗುರುಗಳಿಗೆ ಸ್ವಾಗತ ಕೋರಲು ಇವತ್ತು ಈಗ ನಿಂತ್ಕೊಂಡಿದ್ದೀವಿ. ಇದು ಒಂದು ಎಲ್ಲ ಒಂದು ಒಡ್ರಟ್ಟಿಗೆ ಒಳ್ಳೇದಾಗ್ಲಿ, ಗುರುಗಳ ಆಶೀರ್ವಾದ ಸಿಗ್ಲಿ, ಎಲ್ಲ ಜನಗಳು ಒಳ್ಳೇದಾಗ್ಲಿ. ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ.
ಹಾನಗಲ್ ಕುಮಾರಸ್ವಾಮಿಯವರ ನೂರ ಐವತ್ತೆಂಟನೇ ಜಯಂತ್ಯುತ್ಸವದ ಅಂಗವಾಗಿ ತಾರೀಕು ಹತ್ತರಿಂದ ಇಪ್ಪತ್ತರವರೆಗೆ ಅನೇಕ ಕಾರ್ಯಕ್ರಮಗಳ ಅಡಿಯಲ್ಲಿ ಇವತ್ತು ಗಂಗಾವತಿ ನಗರದಲ್ಲಿ ಪ್ರವಚನ ಮತ್ತು ಪ್ರತಿ ವಾರ್ಡಿನಲ್ಲಿ ಸದ್ಭಾವನೆ ಯಾತ್ರೆ ಆ, ಮತ್ತು ಪ್ರತಿ ಹಳ್ಳಿಯಲ್ಲಿ ಸದ್ಭಾವನೆ ಯಾತ್ರೆಯನ್ನು ಹಮ್ಮಿಕೊಂಡಿದ್ದು, ಇಂದಿನ ದಿನದಲ್ಲಿ ಇವತ್ತು ಬೆಳಗ್ಗೆ ಜಯನಗರದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಸದ್ಭಾವನಾ ಯಾತ್ರೆ ಮುಗಿಸಿ ಈಗ ತಾನೇ ಆ, ಸ್ವಾಮಿಗಳು ಪೂಜೆಯ ಪುನಃ ಪೂಜೆ ಫಲಾಹಾರ ತೆಗೆದುಕೊಂಡು ಇವತ್ತು ವಡ್ರಟ್ಟಿ ಗ್ರಾಮಕ್ಕೆ ಬರ್ತಾ ಇದ್ದಾರೆ. ಐವತ್ತಕ್ಕೂ ಹೆಚ್ಚು ಆ, ಪೂಜ್ಯರು ಈ ಗ್ರಾಮಕ್ಕೆ ಬಂದು ಪಾವನ ಮಾಡುವಂತಹ ಕೆಲಸ ಮತ್ತು ಅನೇಕ ಆ, ಕಾರ್ಯಕ್ರಮಗಳನ್ನು ಇವತ್ತು ವಡ್ರಟ್ಟಿ ಮತ್ತು ಆರಾಳ ಗ್ರಾಮದಲ್ಲಿ ಸದ್ಭಾವನೆ ಯಾತ್ರೆಯ ಮುಖಾಂತರ ಇವತ್ತು ಆ, ಇವತ್ತೇನು ಆ ಕಾರ್ಯಕ್ರಮ ಇವತ್ತು ವಿಶೇಷವಾಗಿ ಐತಂತಂದ್ರೆ, ಇವತ್ತು ಇವತ್ತು ಜನಸಾಮಾನ್ಯರಲ್ಲಿ ಏನಿವತ್ತು ಸಣ್ಣ ಮಕ್ಕಳು ಏನು ಗುರಿ ಆಗ್ತಾ ಇದ್ದಾರೆ, ಇವತ್ತು ಮಾಣಿಕ್ ಚಂದು ಊಟಕ ಎಂಬ ಕಲ್ಪನೆ ಅಂತವೆಲ್ಲ ಬಿಡಿಸುವಂತ, ಚಟವನ್ನು ಬಿಡಿಸುವಂತ ಮುಕ್ತ ಕಂಠದಿಂದ ಹೇಳುವಂತ ಸ್ವಾಮೀಜಿಗಳು ಇವತ್ತು ವಡ್ರಟ್ಟಿ ಗ್ರಾಮಕ್ಕೆ ಬರ್ತಾ ಇದ್ದಾರೆ. ಧರ್ಮ
ವಡ್ರಟ್ಟಿ ಗ್ರಾಮಕ್ಕೆ ಇವತ್ತೇನು ಮಹಾಸ್ವಾಮಿಗಳು ಆದಂತ ಹಾನಗಲ್ಲು ಕುಮಾರ ಸ್ವಾಮಿಗಳ ಜೊತೆಗೆ ಇವತ್ತು ಅನೇಕ ಸ್ವಾಮಿಗಳನ್ನು ಒಡ್ರಟ್ಟಿಗೆ ಪಾದಾರ್ಪಣ ಇವತ್ತು ನಾವನ್ನು ಎಲ್ಲರೂ ಸೇರಿ ಊರಿನ ಹಿರಿಯರು, ಗುರು ಹಿರಿಯರೆಲ್ಲ ಸೇರಿ ಸ್ವಾಗತವನ್ನು ಮಾಡಿಕೊಳ್ಳುವ ಜೊತೆಗೆ ಇವತ್ತು ವಡ್ರಟ್ಟಿ ಗ್ರಾಮದಲ್ಲಿ ಇರ್ತಕ್ಕಂಥ ದುಷ್ಟ ಶಕ್ತಿಗಳನ್ನು, ದುಷ್ಟರನ್ನು ಇವತ್ತು ಎಲ್ಲವುದನ್ನು ಇವತ್ತು ಆ ಒಂದು ಮಹನೀಯರು ಇವತ್ತು ಅದೆಲ್ಲ ಸರಿ ಮಾಡಿ ಇವತ್ತು ಒಡ್ರಟ್ಟಿನ ಒಂದು ಒಂದು ಸ್ಥಳವನ್ನು ಇವತ್ತು ಒಂದು ಒಳ್ಳೆಯದಾಗಲಿ ಅಂತ ಆಶಿಸುತ್ತಾ, ಇಡೀ ವಡ್ರಟ್ಟಿ ಗ್ರಾಮ ಅದ್ದೂರಿಯಾಗಿ ಇವತ್ತು ಎಲ್ಲ ಮಹಿಳೆಯರು, ಹಿರಿಯರು ಇವತ್ತು ಅವ್ರನ್ನ ಅವರನ್ನು ನಮ್ಮೂರಿಗೆ ಪಾದಾರ್ಪಣೆ ಮಾಡಿಕೊಂಡು ಇವತ್ತು ಒಳ್ಳೆಯ ಒಂದು ಅದ್ದೂರಿ ಕಾರ್ಯಕ್ರಮ ಮಾಡಿಕೊಳ್ಬೇಕೆಂದು ನಮ್ಮಲ್ಲಿ ಮಾಡ್ತೇನೆ.
ಶ್ರೀ ಕುಮಾರೇಶ್ವರ ಜಯಂತಿ ಮಹೋತ್ಸವ ಸಮಿತಿ ವತಿಯಿಂದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಸಹಯೋಗದೊಂದಿಗೆ ಶ್ರೀ ಶಿವಯೋಗ ಮಂದಿರ ಸಂಸ್ಥಾಪಕ, ಸಮಾಜ ಯೋಗಿ, ಕಾರಣಿಕ ಯುಗ ಪುರುಷ ಪೂಜ್ಯ ಶ್ರೀ ಲಿಂಗಾಯತ ಹಾನಗಲ್ ಕುಮಾರಸ್ವಾಮಿ ಕುಮಾರ ಮಹಾಶಿವಯೋಗಿಗಳ ನೂರ ಐವತ್ತೆಂಟನೇ ಜಯಂತಿ ಮಹೋತ್ಸವ ಪ್ರಯುಕ್ತ ಪರಮ ಪೂಜ್ಯ ಸ್ವಾಮಿಗಳಿಂದ ನಮ್ಮ ವಡ್ರಟ್ಟಿ ಗ್ರಾಮದಲ್ಲಿ ಇವತ್ತು ಎಲ್ಲ ಪೂಜ್ಯ ಶರಣರು ಆಗಮಿಸ್ತಿದ್ದು, ನಿಜವಾಗ್ಲೂ ಕೂಡ ವಡ್ರಟ್ಟಿ ಗ್ರಾಮದ ಎಲ್ಲ ಜನತೆ ಕೂಡ ಇವತ್ತು ಮಾಡಿದ ಪುಣ್ಯ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ನಾವು ಯಾವತ್ತೂ ವಡ್ರಟ್ಟಿ ಗ್ರಾಮದ ಗುರು ಹಿರಿಯರು, ಎಲ್ಲ ಸಮಾಜದ ಮುಖಂಡರ ವತಿಯಿಂದ ಪೂಜ್ಯ ಶರಣರೆಲ್ಲರಿಗೂ ಕೂಡ ನಾವು ಹೃತ್ಪೂರ್ವಕ ಭಕ್ತಿಪೂರ್ವಕ ಸ್ವಾಗತವನ್ನು ನಾವು ಕೋರ್ತಾ ಇದ್ದೀವಿ. ಸೊ ಅವರ ಒಂದು ಪಾದಸ್ಪರ್ಶದಿಂದ ವಡ್ರಟ್ಟಿ ಗ್ರಾಮದಲ್ಲಿ ಎಲ್ಲ ಜನತೆಗೆ ಒಂದು ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಕೂಡ ಸಿಗುತ್ತೆ ಅಂತೇಳಿ ನಾವು ಭಾವಿಸುತ್ತಾ, ಪೂಜ್ಯ ಶರಣರನ್ನ ಮತ್ತು ಎಲ್ಲ ಆಗಮಿಸ್ತಿದ್ದಂಥ ಎಲ್ಲ ಗ್ರಾಮದ ಹಿರಿಯರು, ನಮ್ಮ ಇವಾಗ ಊರಿನ ಈ ಒಂದು ಮಹೋತ್ಸವಕ್ಕೆ ಒಂದು ಉಸ್ತುವಾರಿ ವಹಿಸಿದಂಥ ನಮ್ಮ ಸ್ನೇಹಿತರಾದಂಥ ಸಿಂಗನಾಳ್ ವಿರೂಪಾಕ್ಷಪ್ಪ ಅವರು ಮತ್ತು ಬೇರೆ ಗಂಗಾವತಿಯಿಂದ ಬೇರೆ ಬೇರೆ ಊರಿನಿಂದ ಬಂದಂಥ ಎಲ್ಲ ಗುರು ಹಿರಿಯರಿಗೂ ನಾವು ಕೂಡ ವಡ್ರಟ್ಟಿ ಗ್ರಾಮದ ಎಲ್ಲ ಜನತೆಯಿಂದ ಹೃತ್ಪೂರ್ವಕ ಸ್ವಾಗತ ಕೋರ್ತಾ ಇದ್ದೀವಿ. ಇನ್ನು ಸ್ವಲ್ಪ ಸಮಯದಲ್ಲಿ ಪೂಜ್ಯ ಶರಣರು ಆಗಮಿಸ್ತಿದ್ದು, ಎಲ್ಲ ಜನರು ಕೂಡ, ಎಲ್ಲ ಅಕ್ಕ ತಂಗಿಯಂದಿರು, ಅಣ್ಣ ತಮ್ಮಂದಿರು ಎಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತ ಕೋರಿ ಈ ಒಂದು ಪಾದಯಾತ್ರೆಯನ್ನು ಯಶಸ್ವಿ ಮಾಡಿ ಪೂಜ್ಯ ಶರಣರ ಒಂದು ಪ್ರವಚನವನ್ನ ನಾವು ಆಲೈಸೋಣ ಅಂತೇಳಿ ಹೇಳುತ್ತಾ, ಪೂಜ್ಯ ಪೂಜ್ಯ ಶ್ರೀಗಳಿಗೆ ಮತ್ತೊಂದು ಎಲ್ಲಾ ಶರಣರಿಗೆ ನಾವು ಭಕ್ತಿಪೂರ್ವಕ ನಮಸ್ಕಾರಗಳನ್ನ ನಾನು ಅರ್ಪಿಸ್ತಾ ಇದ್ದೀನಿ.
ಮಹಾಸ್ವಾಮಿಗಳ ನೂರ ಐವತ್ತೆಂಟನೇ ಜಯಂತಿ ಅಂಗವಾಗಿ ಸತತ ಹತ್ತನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನಲ್ಲಿ ಗಂಗಾವತಿ ಮಹಾನಗರದಲ್ಲಿ ಕಾರ್ಯಕ್ರಮ ಜರುಗ್ತಾ ಇದೆ. ಇವತ್ತು ಹದಿನಾಲ್ಕನೇ ತಾರೀಕು ವಡ್ರಟ್ಟಿ ಮತ್ತು ನಗರದಲ್ಲಿ ನಮ್ಮಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಹಾನಗಲ್ಲ ಗುರು ಕುಮಾರೇಶ್ವರರ ನೂರ ಐವತ್ತೆಂಟನೇ ಜಯಂತಿ ಇದು ನಮ್ಮ ನಾಡಿನಾದ್ಯಂತ ಅಲ್ಲದೆ ನಮ್ಮ ಇವತ್ತು ಈ ವರ್ಷ ನಮ್ಮ ವಡ್ರಟ್ಟಿ ಗ್ರಾಮಕ್ಕೆ ಬಂದಿದ್ದು ನಮ್ಮ ಎಲ್ಲ ದೈವದ ಸುದೈವ ಅಂತ ಅನ್ಕೊಂತೀವಿ. ಯಾಕಂದ್ರೆ ಶರಣರು ಇಟ್ಟ ನೆಲೆ ನಾಡು ಯಾವಾಗಲೂ ಒಳ್ಳೆಯ ರೀತಿಯಾಗಿ ಸುಭಿಕ್ಷೆಯಿಂದ ಕೂಡಿರ್ತೈತಿ. ಅನ್ನದಿಂದ, ದಾಸೋಹದಿಂದ, ಅಕ್ಷರದಿಂದ ಬೆಳತಕ್ಕಂಥ ನಮ್ಮ ನಾಡನ್ನ, ನಮ್ಮ ಊರನ್ನ ಪಾವನವನ್ನ ಮಾಡಲಿಕ್ಕೆ ನಮ್ಮ ನೆಲಕ್ಕೆ ಬರ್ತಾ ಇದ್ದಾರೆ ಅಂತೇಳಿ ಈ ಮೂಲಕ ನಮ್ಮ ವಡ್ರಟ್ಟಿ ಗ್ರಾಮದ ಗುರು ಹಿರಿಯರು, ಯುವ ಮುಖಂಡರು ಎಲ್ಲರೂ ಸೇರಿ ಆ ಜ್ಯೋತಿ ರಥಯಾತ್ರೆಯನ್ನು ಬರಮಾಡಿಕೊಳ್ತಾ ಇದ್ದೀವಿ. ಇಂದು ಈ ಮೂಲಕ ನಾವು ತಿಳಿಸ್ತಾ ಇದ್ದೀವಿ. ಧನ್ಯವಾದ.
ವಡ್ಡರಟ್ಟಿ ಗ್ರಾಮದಲ್ಲಿ ಒಂದು ನೂರ ಐವತ್ತೆಂಟನೇ ಹಾನಗಲ್ ಕುಮಾರಸ್ವಾಮಿ ಜಯಂತಿ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಸರ್ವರು ಎಲ್ಲರೂ ಜಾತಿ ಭೇದ ಭಾವ ಎಲ್ಲ ಬಿಟ್ಟು ಎಲ್ಲರೂ ಸೇರಿ ನಾವು ಇವತ್ತು ಒಂದು ಹಬ್ಬದ ವಾತಾವರಣದಲ್ಲಿ ವಡ್ರಟ್ಟಿ ಗ್ರಾಮದಲ್ಲಿ ಈ ಸ್ವಾಮಿಗಳು ಒಂದು ಐವತ್ತು ಜನ ಸ್ವಾಮಿಗಳು ಬಂದು ಈಗ ವಡ್ರಟ್ಟಿಗೆ ಬಂದು ಇಲ್ಲಿಂದ ಪಾದ ಪಾದಾರ್ಪಣೆ ಮುಖಾಂತರ ಡೊಳ್ಳು ಭಜನಿ ಸಮೇತವಾಗಿ ನಾವು ಇಲ್ಲಿಂದ ವಾಲ್ಮೀಕಿ ಸರ್ಕಲ್, ಅಲ್ಲಿಂದ ಈಶ್ವರ ಟೆಂಪಲ್ ಇಂದ ಯಲ್ಲಮ್ಮ ಗುಡಿವರೆಗೂ ನಾವು ಇವತ್ತು ಪಾದಯಾತ್ರೆ ಮಾಡಿ ಎಲ್ಲ ಸ್ವಾಮಿಗಳು ಬಂದು ಎಲ್ಲರಿಗೂ ಆಶೀರ್ವಾದ ಮಾಡ್ತಾರ. ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಬೇಕು. ಇವತ್ತು ವಡ್ರಟ್ಟಿ ಗ್ರಾಮದಲ್ಲಿ ಹಬ್ಬದ ವಾತಾವರಣ ಆಗ್ತಾ ಇದೆ. ಎಲ್ಲರೂ ಇದೇ ರೀತಿ ನಾವು ಎಲ್ಲರೂ ಪ್ರತಿಯೊಬ್ಬರು ಯಾರೇ ಇರಲಿ ಎಲ್ಲರೂ ಚೆನ್ನಾಗಿರ್ಬೇಕಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇದೇ ರೀತಿ ಇಷ್ಟು ಜ- ಜನ ನಾವು ಕೂಡಿದ್ದು ನೋಡಿ ಬಹಳ ನಮಗೆ ಸಂತೋಷ ಆಗಿದೆ, ಖುಷಿ ಆಗಿದೆ. ಇದೇ ರೀತಿ ಒಗ್ಗಟ್ಟಾಗಿರ್ಬೇಕು, ಎಲ್ಲರೂ ಆಶೀರ್ವಾದ ನಾವು ಪಡ್ಕೋಬೇಕು. ಯಾಕಂತಂದ್ರೆ ಇಂಥ ಅವಕಾಶ, ಇಂಥ ಸುವರ್ಣ ಅವಕಾಶ ಮತ್ತೆ ಸಿಗೋದು ಬಹಳ ಕಷ್ಟ. ಬಂದಿದ್ದಾರೆ ಅಂದ್ರೆ ನಾವೆಲ್ಲರೂ ಪಾಲ್ಗೊಳ್ಬೇಕು, ಇದು ನಮ್ಮ ಕರ್ತವ್ಯ. ಹಿಂದೂ ಧರ್ಮ ಇರಲಿ, ಯಾವ ಧರ್ಮ ಇರಲಿ, ಎಲ್ಲರೂ ಕೂಡಿ ಮಾಡೋಣ್ರಿ, ಎಲ್ಲರೂ ಶಾಂತಿಯುತವಾಗಿ ನಡೆಸ್ಕೊಡೋಣ. ಈಗ ಸ್ವಾಮಿಗಳು ಬರ್ತಾ ಇದ್ದಾರೆ. ಬಂದ ತಕ್ಷಣ ನಾವು ಡೊಳ್ಳು ಭಜನಿ ಮುಖಾಂತರ ಕಳಸ ಕುಂಭದೊಂದಿಗೆ ನಾವು ಮೆರವಣಿಗೆ ಮುಖಾಂತರ ಹೋಗಿ ಅಲ್ಲಿ ತದನಂತರ ಅಲ್ಲಿ ಎಲ್ಲಮ್ಮನ ಗುಡಿ ಹತ್ರ ಕುಂತ್ಕೊಂಡು ಎಲ್ಲ ಸ್ವಾಮಿಗಳು ಒಂದು ಏನು ನುಡಿಮುತ್ತುಗಳನ್ನ ಏನು ಹೇಳ್ತಾರ, ಆ ನುಡಿಮುತ್ತುಗಳನ್ನ ಕೇಳಿ ಪ್ರತಿಯೊಬ್ಬರು ಯಾವ್ದಾದ್ರೂ ನಾವು ಕೆಟ್ಟ ಚಟದಲ್ಲಿ ಭಾಗವಾಗಿದ್ರೆ ಭಾಗವಹಿಸಿದ್ರೆ ಆ ಕೆಟ್ಟ ಚಟಗಳನ್ನ ಬಿಟ್ಟು ಅವರ ಜೋಳಿಗೆಗೆ ನಾವು ಹಾಕಬೇಕು. ನನ್ನ ಹಿಡ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ, ಯಾವುದೇ ಚಟ ಇದ್ರೂ ಸಹಿತ ನಾವು ಬಿಡಬೇಕು, ಬಿಟ್ಟು ಅವರ ಜೋಳಿಗೆ ನಾವು ಅರ್ಪಿಸಿ ಆ ಇವತ್ತಿಂದ ನಾವು ಯಾವುದೇ ಚಟ ಮಾಡಲ್ಲ ಅಂತೇಳಿ ಸ್ವಾಮಿಗಳ ಪಾದಕ್ಕೆ ನಾವು ನಮಸ್ಕಾರ ಮಾಡಿ ಕೇಳಿಕೊಳ್ಳಬೇಕು. ಪ್ರತಿಯೊಬ್ಬರು ಇದೇ ರೀತಿ ಒಕ್ಕಟ್ಟಾಗಿ ಮಾಡೋಣ ಅಂತ ನಾನು ಎಲ್ಲರಲ್ಲಿ ಕೇಳಿಕೊಳ್ಳೋದಿಷ್ಟೇ. ಎಲ್ಲ ಗುರು ಹಿರಿಯರು ಬಂದಿದ್ದಾರೆ, ಎಲ್ಲರೂ ಇದೇ ರೀತಿ ಮಾಡೋಣ, ಸ್ವಾಮಿಗಳ ಆಶೀರ್ವಾದ ಪಡ್ಕೊಂಡು ಎಲ್ಲರೂ ಚೆನ್ನಾಗಿರ್ಬೇಕಂತೇಳಿ ನಾನು ಕೇಳಿಕೊಳ್ತಾ ಇದ್ದೇನೆ ಇಷ್ಟೇ, ಮತ್ತೇನಿಲ್ಲ.
ಆ, ಇವತ್ತು ಒಂದು ನೂರ ಐವತ್ತೆಂಟನೇ ಮಹಾನ್ ಹಾನಗಲ್ಲ ಕುಮಾರಸ್ವಾಮಿ ಶಿವಯೋಗಿಗಳ ಆ ಜಯಂತ್ಯೋತ್ಸವದ ಇರುವ ಅಂಗವಾಗಿ ಆ ಸದ್ಭಾವನಾ ಪಾದಯಾತ್ರೆ ಈ ವಡ್ರಟ್ಟಿ ಗ್ರಾಮ ಅಂದ್ರೆ ಉತ್ತರ ಕರ್ನಾಟಕದ ವಿದ್ಯಾಕಾಶಿ ಎಂದು ಹೆಸರುವಾಸಿಯಾದಂಥ ಈ ಒಂದು ವಡ್ರಟ್ಟಿ ಗ್ರಾಮಕ್ಕೆ ಇವತ್ತು ಆಗಮಿಸ್ತಕ್ಕಂಥದ್ದು ಎಲ್ಲ ನಮ್ಮ ಇಡೀ ಎಲ್ಲ ಮಾನವ ಕುಲಕ್ಕೆ ಆ, ಒಳ್ಳೆಯ ಒಂದು ಸಂದೇಶ, ಒಳ್ಳೆಯ ಒಂದು ಈ ಪಾದಯಾತ್ರೆಯಿಂದ, ಆಮೇಲೆ ಸದ್ಭಾವನಾ ಪಾದಯಾತ್ರೆಯಿಂದ ಅನೇಕ ಒಂದು ಚಟಗಳ ಒಂದು ಮುಕ್ತಿ ಹೊಂದ್ಲಿ ಅನ್ನುವಂಥ ಸಂದೇಶವನ್ನು ಆ ಇಡೀ ಒಂದು ಮಾನವ ಸಮುದಾಯಕ್ಕೆ, ಆಮೇಲೆ ಯುವ ಸಮುದಾಯಕ್ಕೆ, ಇವತ್ತು ದಾರಿ ತಪ್ಪತಕ್ಕಂಥ ಸಮುದಾಯಕ್ಕೆ ಒಳ್ಳೆಯ ಸಂದೇಶಗಳನ್ನು ಕೊಡ್ತಕ್ಕಂಥದ್ದು ಒಂದು.